ನಾನು ಹೇಳ್ತೀನಿ, ಎಲ್ಲ 3 ದಿನ, 6 ದಿನ, 9 ದಿನ ಅಷ್ಟೇ. ಓಕೆ, ಅವ್ರ ಕೆಲಸ ಆಯಿತು, ಅವ್ರ ಜೀವನ ಆಯಿತು ಅಂತ ನೋಡ್ಕೊತಾರೆ. ಸಾಯೋ ತನಕನೂ ಕೊರಗಿರುತ್ತೆ ಅಂತ ಹೇಳಿದ್ರೆ ಅದು ಹೆಂಡ್ತಿಗೆ ಮಾತ್ರ. Hi friends, welcome back to new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಪರವಾಗಿಲ್ಲ. ಕ್ಷಮಿಸಿ, 2 ದಿನದಿಂದ ನಾನು ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡ್ತಾ ಇಲ್ಲ. ಸ್ವಲ್ಪ ಮತ್ತೆ ಹುಷಾರಿಲ್ಲ, ಅದಕ್ಕೋಸ್ಕರ ರಿಪ್ಲೈ ಕೊಟ್ಟಿಲ್ಲ. ಆ್ಯಂಡ್ ಅದಕ್ಕೆ ಇವತ್ತು ವ್ಲಾಗು ಕೂಡ ಲೇಟಾಗಿ ಮಾಡಿ ಲೇಟಾಗಿ ಅಪ್ಲೋಡ್ ಆಗ್ತಾ ಇದೆ ಅಂತ ಹೇಳ್ಬೋದು. ಆಲ್ರೆಡಿ 4 ಗಂಟೆ. ಓಕೆ, ಸೊ ಬೆಳಗ್ಗೆಯಿಂದ ರೆಸ್ಟಲ್ಲೇ ಇದ್ದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಏನಂತ ಹೇಳಿದ್ರೆ, ಸೊ ಒಂದು ನನಗೆ ಅನ್ನೋದಕ್ಕಿಂತ ನನ್ನಂಥ ಹೆಣ್ಣು ಮಕ್ಕಳಿಗೆ ಆ್ಯಂಡ್ ನನಗೆ ಆಗಿರೋದು ಮುಂದೆ ಯಾರಿಗೂ ಆಗಬಾರ್ದು ಅಂತ ಒಂದು ಎಚ್ಚರಿಕೆಯ ಸಂದೇಶ ಆಗಿರುತ್ತೆ ಅಂತ ಹೇಳ್ಬೋದು. ನಾನು ಆದಷ್ಟು ಕನ್ನಡ ಮಾತಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಆದಷ್ಟು ಇಂಗ್ಲೀಷ್ ವರ್ಡ್ಸ್ ಬೇಡ ಅಂತ ನನಗೆ ನಾನೇ ಅಂದ್ಕೊಂಡಿದ್ದೀನಿ. ಅಂದರೆ ಆದಷ್ಟು ಮಧ್ಯದಲ್ಲಿ ಒಂದೊಂದು ಬರ್ತವೆ, ಬಟ್ ನೋಡೋಣ, ಆದಷ್ಟು ಅವಾಯ್ಡ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅಂತ ಹೆಣ್ಮಕ್ಳು, ಓಕೆ, ಸೊ ಒಂದು 20 ವರ್ಷ ಅಪ್ಪ ಅಮ್ಮ ಸಾಕಿ ಬೆಳೆಸಿ ಎಜುಕೇಷನ್ ಕೊಡಿಸಿ ಎಲ್ಲ ಕೊಡಿಸಿ ಒಂದು ಮನೆಗೆ ಮದುವೆ ಮಾಡಿ ಕಳಿಸ್ತಾರೆ. ಸೊ ಅದೆಲ್ಲ ಕಡೆಯಲ್ಲೂ ಕಾಮನ್, ಇದೇ ಪ್ರೋಸೆಸ್ ಇರುತ್ತೆ ಎಲ್ಲ ಹೆಣ್ಣೆತ್ತವ್ರ ಮನೇಲಿ. ಬಟ್ ನಮ್ಮ ಹಣೆ ಬರಹ ಏನಾಗುತ್ತೆ, 3 ವರ್ಷಕ್ಕೆ, 4 ವರ್ಷಕ್ಕೆ, 5 ವರ್ಷಕ್ಕೆ ಹಸ್ಬೆಂಡ್ ಡೆತ್ ಆಗ್ತಾರೆ. ಒಂದೊಂದು ಕಡೆ ಹುಡುಗಿರೇ ಡೆತ್ ಆಗ್ತಾರೆ. ನಮ್ಮೂರಲ್ಲೂ ಕೂಡ ನನ್ನ ತಂಗಿ ಫ್ರೆಂಡೇನೆ 4-5ನೇ ವರ್ಷಕ್ಕೆ ಡೆತ್ ಆಗ್ಬಿಟ್ಲು. ಅವಳಿಗೆ 2 ಹೆಣ್ಮಕ್ಳು. ಮೊನ್ನೆ ನಮ್ಮ ಮನೆಗೂ ಬಂದಿದ್ದು, ಬಟ್ ನಾನು ಎಲ್ಲೂ ವೀಡಿಯೋದಲ್ಲಿ ತೋರಿಸಿಲ್ಲ, ಅದೆಲ್ಲ ಬೇಡ ಅಂತ ಹೇಳಿ. ಹಾಗಾಗ್ತಾ ಇರುತ್ತೆ, ಅದು ನಾವು ಬರ್ಸ್ಕೊ ಬಂದಿರೋ ಹಣೆ ಬರಹ ಅಂತಲೇ ಹೇಳ್ಬಹುದು. ಬಟ್ ನಾನು ಹೇಳೋದು ಏನು ಅಂತ ಹೇಳಿದ್ರೆ, ಈಗ ನನಗೂ ಆಗಿದೆ ಆಯಿತಾ, ಬಟ್ ನನ್ನಂತರ ತುಂಬ ಜನ ಆಗಿದೆ. ಯಾಕಂದ್ರೆ ಒಂದು 3 ಜನ ಇನ್ಸ್ಟಾದಲ್ಲೂ ಮೆಸೇಜ್ ಮಾಡಿದರು. ಅವ್ರೇನು ನಮ್ಮ ಸ್ಟೋರಿನ ಹೇಳಿ ಅಂತ ಏನು ಹೇಳಿಲ್ಲ. ಎಕ್ಸಾಂಪಲ್, ಅವ್ರಿಗೂ ಸೇಮ್ ಇದೇ ಥರ ಸಮಸ್ಯೆಗಳು ಆಗ್ತಾ ಇದೆಯಂತೆ. ಹಸ್ಬೆಂಡ್ ಇದ್ದಾಗೆಲ್ಲ ಚೆನ್ನಾಗಿದ್ರು, ಈಗ ಹಸ್ಬೆಂಡ್ ಇಲ್ಲ ಅಂದರೆ ಏನು ಹೇಳ್ತಾರೆ, ಉಲ್ಟಾ ಹೊಡಿತಾ ಇದ್ದಾರೆ ಸಿಸ್ಟರ್ ನನಗೆ ಅಂತ ಹೇಳ್ಕೊಂಡ್ರು ನನ್ನ ಹತ್ರ. ಸೊ ನಮ್ದು ಏನು ಅಂದರೆ ಕನೆಕ್ಷನ್ ಆಗುತ್ತೆ. ಸೊ ನಾವು ಅದೇ ಪರಿಸ್ಥಿತಿಲಿದ್ದೀವಿ, ಇನ್ನೊಬ್ರು ಕೂಡ ಅದೇ ಪರಿಸ್ಥಿತಿಲಿದ್ದು ನಮ್ಗೆ ಮೆಸೇಜ್ ಮಾಡಿ ಹೇಳಿದಾಗ ಸೊ ಕನೆಕ್ಷನ್ಸ್ ಬೆಳೆಯುತ್ತೆ. ಸೊ ಹೌದಲ್ವಾ, ಎಲ್ಲ ಹೆಣ್ಮಕ್ಳದ್ದು ಇದೇ ಗೋಳ ಅಂತ ಹೇಳಿ. ಆಲ್ಮೋಸ್ಟ್ 90% ಇದೇ ಗೋಳು. ಎಲ್ಲೋ ಒಂದು 10% ಹಸ್ಬೆಂಡ್ ಇಲ್ಲ ಅಂದ್ರೂ ಕೂಡ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಮಾಡ್ತಾ ಇದ್ದಾರೆ ಅಂತ.
ಸೊ ಇದ್ದಾಗ ಎಲ್ಲರಿಗೂ ಮಾಡ್ತಾರೆ. ಓಕೆ, ನಿಮ್ಮ ನಿಮ್ಮ ಹಸ್ಬೆಂಡ್, ನನ್ನ ಹಸ್ಬೆಂಡ್ ಅಷ್ಟು ಇದ್ದಾಗ ಎಲ್ಲನೂ ಮಾಡ್ತಾರೆ. 1 ರೂಪಾಯಿ ದುಡ್ಡು ಸೇವಿಂಗ್ಸ್ ಇಲ್ಲ. ಫೋನ್ಪೇ ಮಾಡು, ಗೂಗಲ್ ಪೇ ಮಾಡು, ಅಲ್ಲಿಗೆ ಬಂದ ಹಬ್ಬಕ್ಕೆ ಬಂದಾಗ ಕೊಡು, ಇವ್ರಿಗೆ ಬಂದಾಗ ಕೊಡ, ಹತ್ಕೊಂಡು ಫೋನ್ ಮಾಡಿದ್ರು ಹಾಕು, ನಮ್ಮ ಮಕ್ಳಿಗೆ ಅದು ಬೇಕು, ನಮ್ಮ ಮಕ್ಳಿಗೆ ಇದು ಬೇಕು, ಹ್ಞೂ ಅದನ್ನೂ ತಗೊಡು. ಸೊ ದುಡ್ದು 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 ಎಲ್ಲ ಮಾಡ್ತಾರೆ. ಓಕೆ, ಅವರು 10 ರೂಪಾಯಿಗೆ ಮಾಡಿಸ್ಕೊಂಡಿರ್ತಾರೆ, 10 ರೂಪಾಯಿ ಕೊಡ್ತಾರೆ. ನಾನು 10 ರೂಪಾಯಿ ಕೊಟ್ಟೆ, ಓಕೆ, ಕಣ್ಣೆದುರುಗಡೆ. ಅದಕ್ಕೆ ನಮಗೆ ಕಾಣದಿರೋ ಥರ 100-200 ರೂಪಾಯಿ ಮಾಡಿಸ್ಕೊಂಡಿರ್ತಾರೆ. ಸೊ ಎಲ್ಲ ಗೊತ್ತು. ಓಕೆ, ಆ ಥರ ಮಾಡಿಸ್ಕೊಂಡೇ ಬರ್ತಿರ್ತಾರೆ. ಓ, ಆಬ್ವಿಯಸ್ಲಿ ಹೆಂಡತಿ ಆದವಳು ಕೇಳೇ ಕೇಳ್ತಾಳೆ ಎಷ್ಟು ಅಂತ. ಯಾಕಂದರೆ ನಾವು ತಾಳಿ ಕಟ್ಟಿಸ್ಕೊಂಡು ಬಂದಿರ್ತೀವಲ್ವ, ಎಷ್ಟು ಅಂತ ನೋಡ್ತೀರ ನೀವು? ಅವ್ರಿಗೂ ಮಾಡಿ ನಮಗೂ ಮಾಡಿದ್ರೆ ಈಕ್ವಲ್ ಆದರೆ ಯಾವ ಹೆಣ್ಮಕ್ಳು ಕೇಳಲ್ಲ. ಸೊ ಎಷ್ಟು ವರ್ಷ, 4-5 ವರ್ಷ, 6 ವರ್ಷ, 7 ವರ್ಷ ಆದ್ರೂ ಇದೇ ರಿಪೀಟೆಡ್ ಆಯಿತು ಅಂದಾಗ ಕೇಳಿದಾಗ ಜಗಳಗಳಾಗುತ್ತೆ. ಸೊ ಜಗಳಗಳು ಗಂಡ ಹೆಂಡತಿ ಮಧ್ಯ, ಗಂಡ ಹೆಂಡತಿ ಸುಮ್ಮ ಸುಮ್ಮನೆ ಆಡಲ್ಲ. ಯಾರೋ ಥರ್ಡ್ ಪರ್ಸನ್ ಬಂದು ಹಾಗೆ ಹೀಗೆ ಅಂತ ಕಾಲ್ ಮಾಡಿ ಹೇಳ್ದಾಗ್ಲೇ ಜಗಳ ಆಗೋದು. ಸೊ ಆಲ್ಮೋಸ್ಟ್ ಇದು ಪ್ರತಿಯೊಬ್ಬರು ಮನೆ ನಡೆಯುವಂಥದ್ದು. ಸೊ ನಾನು ಏನು ಹೇಳ್ತೀನಿ ಅಂದರೆ, ಸತ್ತಾಗ ಯಾರೂ ಇರಲ್ಲ. ಏ ನಾವಿರ್ತೀವಿ, ಕೈ ಹಿಡ್ಕೊಂಡೆಲ್ಲ ಹೇಳ್ತಾರೆ, ಕೈ ಹಿಡ್ಕೊಂಡೆಲ್ಲ ಹೇಳ್ತಾರೆ, ನಾವಿದ್ದೀವಿ, ಜೊತೇಲಿ ಫೇಸ್ ಮಾಡೋಣ, ನಾವು ನೋಡ್ಕೊತೀವಿ, ನಾವು ಸಪೋರ್ಟಿವ್ ಆಗಿರ್ತೀವಿ ಅಂತ ಕೈ ಹಿಡ್ಕೊಂಡು ಅಳೋದೇನು, ಕೈ ಹಿಡ್ಕೊಂಡು ಇದು ಮಾಡೋದೇನು ಎಲ್ಲ ಮಾಡ್ತಾರೆ. ಓಕೆ, ಬಟ್ ಒಂದೊಂದು 6 ತಿಂಗಳಾಯಿತು, ವರ್ಷ ಕಳೆದಂಗೆ ಅವರು ಎಲ್ಲ ಮರ್ತ್ಕೊಂಡ್ಬಿಡ್ತಾರೆ. ಓಕೆ, ಆದರೆ ನಮ್ಗೆ ನಾವೇ ಮಾಡೋದು, ನಮ್ಮ ಹಣೆ ಬರ, ನನ್ನ ಮಗು ಇದೆ, ಚಿಕ್ಕ ಮಗು ಅಂತ ನಾವುಗಳು ಯೋಚನೆ ಮಾಡಬೇಕು. ಆಸ್ ಅ ವಿಡೋಸ್ಗಳಾಗಿ ನಾವು ಯೋಚನೆ ಮಾಡಬೇಕು. ಮತ್ತು ನಮಗೆ ಏನು ಕೆಲ್ಸಕ್ಕೆ ಹೋಗ್ತಾ ಇರಲ್ಲ, ಏನಿಲ್ಲ, ಆ ಕಡೆ ಪ್ರಾಫಿಟ್ ಇಲ್ಲ, ಏನು ಪ್ರಾಫಿಟ್ ಇಲ್ಲ. ನಾವು ಯೋಚನೆ ಮಾಡ್ಕೊಂಡು ಹೊತ್ಕೊಂಡು ನನ್ನ ಗಂಡ ಇದ್ದಿದ್ರೆ ಇವತ್ತು ಹೇಗಿರೋದು ಹಾಗಿರೋದು ನಾವು ಹೇಳ್ತೀವಿ. ಬಟ್ ಇನ್ಯಾರೂ ತಲೆ ಕೆಡಿಸ್ಕೊಳ್ಳೋದು. ನಾನು ಹೇಳ್ತೀನಿ, ಎಲ್ಲ 3 ದಿನ, 6 ದಿನ, 9 ದಿನ ಅಷ್ಟೇ. ಓಕೆ, ಅವ್ರ ಕೆಲಸ ಆಯಿತು, ಅವ್ರ ಜೀವನ ಆಯಿತು ಅಂತ ನೋಡ್ಕೊತಾರೆ. ಸಾಯೋ ತನಕನೂ ಕೊರಗಿರುತ್ತೆ ಅಂತ ಹೇಳಿದ್ರೆ ಅದು ಹೆಂಡ್ತಿಗೆ ಮಾತ್ರ. ನನಗೆ ಅನುಭವ ಆಗಿದೆ, ಹೌದು, ನನಗೆ ಮಾತ್ರ ನೋವಿದೆ ಇವತ್ತು, ಬೇರೆಯವ್ರಿಗೂ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ. ಆದರೆ ನನ್ನಷ್ಟು ನೋವು ಯಾರಿಗೂ ಯಾರಿಗೂ ಇಲ್ಲ. 100%, 200% ನನ್ನಷ್ಟು ನೋವು ನಾನು ಒಂದು ವರ್ಷ ಆದ್ರೂ ನೆನಪಾದಾಗ ಇವತ್ತು ಮಲಗಿದ್ರು ಕೂಡ ಎದ್ದು ಅಳ್ತೀನಿ ಅಂದರೆ ಎಷ್ಟು ಅನುಭವಿಸ್ತಾ ಇದ್ದೀನಿ ಅಂತ ನನಗೆ ಗೊತ್ತು. ಓಕೆ, ಅದನ್ನು ಅಳೋದನ್ನು ಜಾಸ್ತಿ ತೋರಿಸಿದ್ರೆ ಅದನ್ನೂ ಅಂತಾರೆ ಜನ, ವ್ಯೂಸ್ಗೋಸ್ಕರ ಅಳ್ತಾಳೆ ಅಂತ. ಸೊ ಅದಕ್ಕೆ ನಾವು ವೀಡಿಯೋದಲ್ಲಿ ಎಷ್ಟು ಬೇಕು, ಎಷ್ಟು ಪ್ರಮಾಣ ಬೇಕು ಅಷ್ಟನ್ನು ಮಾತ್ರ ತೋರಿಸ್ತೀವಿ, ಜಾಸ್ತಿ ತೋರಿಸಲ್ಲ. ಸೊ ಎಲ್ಲರಿಗೂ ಮಾಡ್ಬಿಟ್ಟು ಹೋಗ್ತಾರೆ. ಕೊನೆಗೊಂದಿನ ನಮಗೆ ತೆಂಗಿನಕಾಯಿ ಚಿಪ್ ಸಿಗುತ್ತೆ, ಇಲ್ಲ ಒಂದು ಏನು ಏನು ಹೇಳ್ತಾರೆ, ಚೊಂಬು ಸಿಗುತ್ತೆ. ಓಕೆ, ಒಂದು ಯಾವ್ದಕ್ಕೂ ಯೂಸ್ ಇಲ್ಲದೆ ಇರೋವಂಥ ಒಂದು ಚೊಂಬು ಸಿಗುತ್ತೆ.
ಸೊ ಏನು ಹೇಳ್ತೀನಿ ಅಂತ ಹೇಳಿದರೆ, ನಾನು ಬದುಕಿದಾಗಲೇ ಎಚ್ಚೆತ್ಕೊಳ್ಳಿ. ನನ್ನ ವೀಡಿಯೋಸ್ನ ಯಾರಾದರೂ ಜೆಂಟ್ಸ್ ನೋಡ್ತಾ ಇದ್ದರೆ, ಬ್ಯಾಚುಲರ್ಸ್ ಆದ್ರೂ ಓಕೆ, ಮ್ಯಾರಿಡ್ ಆಗಿದ್ರು ಓಕೆ, ಈಕ್ವಲ್ ಆಗಿ ಮಾಡಿ. ಸೊ ನಿಮ್ಮ ಫ್ಯಾಮಿಲಿ ಹೇಗಿರುತ್ತೆ, ನಿಮ್ಮನ್ನ ನಂಬಿ ಬಂದಿದ್ದವಳು ಅವಳು ಒಂದು 20-22 ವರ್ಷ ಅವರ ಬೆಳೆದು ಅಲ್ಲಿ ಹುಟ್ಟಿ ಅವ್ರ ಅಪ್ಪ ಅಮ್ಮನ ಬಿಟ್ಟು ನಿಮ್ಮ ಮನೆಗೆ ಬಂದಿರ್ತಾರೆ ಅಂದರೆ ಇದು not A easy. ಅದು ಈಸಿನೇ ಇರಲ್ಲ. ಅವ್ರಿಗೆ ಗೊತ್ತು ಸ್ಟ್ರಗಲ್ಸ್ ಏನು ಅಂತ ಹೇಳಿ. ಒಂದಕ್ಕೆ ಹೋಗಲ್ಲಿ ಕೂತ್ಕೊಂಡ್ರು ಬೈತಾರೇನೋ, ಅದು ಮಾಡಿದ್ರೆ ಬೈತಾರೇನೋ ಅನ್ನೋ ಅಷ್ಟು ಭಯಗಳು ನಮಗಿರುತ್ತೆ ಮನಸ್ಸಲ್ಲಿ. ಸೊ ಅದು ಯಾವುದು ಈಸಿ ಇರಲ್ಲ. ನೀವು ಬ್ಯಾಲೆನ್ಸ್ ಮಾಡಬೇಕು. ಸೊ ಇವಳು ನಿಮ್ಮನ್ನು ನಂಬ್ಕೊಂಬಂದಿದ್ದಾಳೆ ಅಂದರೆ ಇವಳಿಗೂ ಮಾಡಲೇಬೇಕು ಆಬ್ವಿಯಸ್ಲಿ. ನೀವು ಆ ಕಡೆನೇ ನೋಡ್ಕೊಂಡು ಹೋಗ್ತೀವಿ ಅಂದರೆ ಈ ಕಡೆ ಆಬ್ವಿಯಸ್ಲಿ ನಿಮ್ಮ ಸಂಸಾರ ಹಾಳಾಗೇ ಆಗುತ್ತೆ. ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಿ, ಅವ್ರಿಗೇನು ಮಾಡಬೇಕು ಮಾಡಿ, ನಿಮ್ಮ ವೈಫ್ಗೆ ಮಕ್ಳಿಗೆ ಏನು ಮಾಡಬೇಕು ಮಾಡಿ. ನೀವು ವೈಫು ಮಕ್ಳಿಗೆ ಮಾಡಲ್ಲ, ನಾನು ಅವ್ರಿಗೆ ಮಾಡ್ತೀನಿ ಅಂದಾಗ, ಸೊ ನಮ್ಮ ಹಣೆ ಬರ ಚೆನ್ನಾಗಿಲ್ಲ, ನೀವುಗಳೇನಾದ್ರು ಎಕ್ಸ್ಪೈರ್ ಆಯಿತು ಅಂದಾಗ ನಮ್ಮ ಜೀವನ ನಡು ಬೀದಿಗೆ ಬಂದ್ಬಿಡುತ್ತೆ. ಓಕೆ, ನಾನು ಹೇಳ್ತಾ ಇರೋದು ಜೆಂಟ್ಸ್ ನೋಡ್ತಾ ಇದ್ರೆ, ವುಮೆನ್ಸ್ ನೋಡ್ತಾ ಇದ್ರೆ ನಿಮಗೆ ಅರ್ಥ ಆಗಿರುತ್ತೆ. ಯಾಕಂದರೆ ನಿಮ್ಮ ಮನೆಗಳಲ್ಲೂ ಕೆಲವೊಬ್ರು ಮನೆಗಳಲ್ಲಿ ಇದೇ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀರಾ ಅಟ್ ಪ್ರೆಸೆಂಟ್. ಸೊ ಏನು ಹೇಳ್ತೀನಿ ಅಂದರೆ, ಇದ್ದಾಗಲೇ ಮಾಡಿ. ಓಕೆ, ನಿಮ್ಮ ಫ್ಯಾಮಿಲಿ ಹೇಗೆ ಮಾಡ್ತೀರಾ, ನಾವು ಮಾಡಬೇಡಿ ಅಂತ ಹೇಳೋಕ್ಕಾಗೋದಿಲ್ಲ. ಆ ರೈಟ್ಸ್ ನನಗೆ ಇಲ್ಲ ಆ್ಯಕ್ಚುಲಿ, ಅವ್ರಿಗೂ ಮಾಡಬೇಕು. ನಾನು ನನ್ನ ರೈಟ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನು ಹೇಳಿ, ನಮಗೂ ಮಾಡಬೇಕು, ಅವರು ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ನಮಗೂ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಅವ್ರಿಗೆ ಹೇಗೆ ಮಾಡ್ತೀರಾ, ನಿಮ್ಮ ಹೆಂಡತಿ ಮಕ್ಳಿಗೂ ಮಾಡಿಡಿ. ನಾಳೆ ಒಂದಿನ ನೀವಿರ್ತೀರೋ ಇಲ್ಲ ಅವ್ರು ಇರ್ತಾರೋ, ನಾವಿರಲ್ವೋ ಯಾರಿಗೂ ಗೊತ್ತಿಲ್ಲ, ಯಾರ್ಯಾರು ಇರ್ತೀವಿ ಇಲ್ಲಿ, ಯಾರ್ಯಾರು ಬದುಕಿರ್ತೀವಿ ಅಂತ. ಇವತ್ತಿದೀವಾ, ಇವತ್ತು ಊಟ ಮಾಡಿದ್ವಾ, ಮಲಗಿದ್ವಾ, ಅಷ್ಟೇ ಲೈಫು. ಬೆಳಗ್ಗೆ ಏಳ್ತೀವ ಏಳೋದೇ ಇಲ್ವಾ ಅದು ಗೊತ್ತೇ ಇಲ್ಲ ಯಾರಿಗೂ. ಸೊ ಸ್ವಲ್ಪ ಮಾಡಿಡಿ ಸೇವಿಂಗ್ಸ್ ಅಂತ. ಏನು ಮಾಡ್ತೀರಾ, ಬೇರೆ ಕಡೆ ಹಾಕಿ ಕಳ್ಕೊಳ್ಳೋದಕ್ಕಿಂತ ಅವ್ರ ಹತ್ರ ಫೋನ್ ಮಾಡಿದ್ರು ಅದಕ್ಕೆ ಬೇಕು ಇದಕ್ಕೆ ಬೇಕು ಅಂತ ಸಣ್ಣ ಪುಟ್ಟ ಅದು ದುಡ್ಡು ಟ್ರಾನ್ಸಾಕ್ಷನ್ ಮಾಡಿಸ್ಕೊಂಡ್ರು ಅದು ಯಾವುದೋ ಲೆಕ್ಕಕ್ಕೆ ಬರಲ್ಲ. ಕೊನೆಗೆ ಏನು ಕೊಟ್ಟಿದ್ಯಾ ಅಂತ ಕೇಳ್ತಾರೆ, ನಮಗೇನು ಮಾಡಿದ್ಯಾ ನೀನು, ಏನು ಕೊಟ್ಟಿದ್ಯಾ ಅಂತ. ಅದಕ್ಕೆ ಅದನ್ನೇ ಸ್ವಲ್ಪ ಸ್ವಲ್ಪನೇ ಜೋಡಿಸಿ ಜೋಡಿಸಿ ನಿಮ್ಮ ಫ್ಯಾಮಿಲಿ, ನಿಮ್ಮ ವೈಫ್ ಆರ್ ಕಿಡ್ಸ್ಗಳಿಗೆ ಏನು ಬೇಕು ಅದನ್ನು ನೀವು ಸೇವಿಂಗ್ಸ್ ಮಾಡ್ಕೊಂಬನ್ನಿ. ಯಾಕಂದರೆ ಸೇಫ್ಟಿ, ನಾಳೆ ಒಂದಿನ ನೀವೇ ಇರಲ್ವೋ ಅಥವಾ ನಾವುಗಳೇ ಇರಲ್ವೋ, ಇಲ್ಲ ಅಂದ್ರೂ ಅವ್ರ ಲೈಫ್ ಸ್ವಲ್ಪ ಸೆಕ್ಯೂರ್ ಆಗಬೇಕು. ಸಂಪೂರ್ಣವಾಗಿ 100% ನಾನು ಎಲ್ಲ ಕಡೆಯಿಂದ ಸೆಕ್ಯೂರ್ ಮಾಡೋಕ್ಕಾಗಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಎಲ್ಲೋ ಒಂದಿಷ್ಟು ಸೆಕ್ಯೂರ್ ಮಾಡಿ ಇಡ್ಬೋದಲ್ಲ, ನಾನು ಇಲ್ಲ ಅಂದ್ರೂ ಅವ್ರ ಲೈಫ್ಗೆ ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ರೀತಿ. ಸೊ ಆ ರೀತಿ ಮಾಡಿಡಿ. ಸತ್ತ ಮೇಲೆ ಯಾರೂ ಬರೋದಿಲ್ಲ ಗೈಸ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಇದು ನನ್ನ ಎಕ್ಸ್ಪೀರಿಯನ್ಸೇ ಅಂತ ಅಂದ್ಕೊಳ್ಳಿ. ನಾನು ಕಾಮನಾಗಿ ಜನ್ರಲಾಗೂ ಮಾತಾಡ್ತಾ ಇದ್ದೀನಿ ಆ್ಯಂಡ್ ನನ್ನ ಎಕ್ಸ್ಪೀರಿಯೆನ್ಸ್ನು ಕೂಡ ಹೇಳ್ತಾ ಇದ್ದೀನಿ. ಸೊ ಯಾರೂ ಬರಲ್ಲ, ಫೋನ್ಸ್ ಹೋಗುತ್ತೆ, ಮೆಸೇಜಸ್ ಹೋಗುತ್ತೆ, ಬ್ಲ್ಯಾಕ್ಗಳು ಮಾಡ್ಕೊತಾರೆ, ಮನೆಗೆ ಹೋದರೆ ಮಾತಾಡಲ್ಲ. ಏನಕ್ಕೆ ಅಂದರೆ ನನ್ನ ಗಂಡಂದಿದೆ, ನನ್ನ ಗಂಡಂದು ಇದು, ನಮಗೂ ಹಕ್ಕಿದೆ ಅಂತ ನಾವು ಕೇಳ್ಬಿಡ್ತೀವಲ್ವಾ, ನಮ್ಮನ್ನು ಸೈಡ್ ಲೈನ್ ಮಾಡಿಬಿಡ್ತಾರೆ.
ಅದೇ ನಮ್ಮ ಗಂಡದಿರಿದ್ದಾಗ ಇವರೆಲ್ಲ ಹೀಗೆಲ್ಲ ಮಾಡಿ ಮಾತಾಡಿ ಮಾಡಿದಾಗ ಸೊ ಅವ್ರಿಗೆ ಬೆಲೆನೇ ಇರಲ್ಲ. ಅದೇ ಹಸ್ಬೆಂಡ್ ಇಲ್ಲ ಅಂತ ಅಂದರೆ ಏನು ಬೇಕಾದರೂ ಮಾಡ್ಬೋದು, ಇವ್ಳಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅನ್ನೋದು ಒಂದು ಥಾಟ್ ಬಂದೇ ಬಂದ್ಬಿಡುತ್ತೆ. ಸೊ ಅದಕ್ಕೆ ಹೇಳ್ತೀನಿ, ದಯವಿಟ್ಟು ನೀವು ಇದ್ದಾಗಲೇ ಏನಾದರೂ ಒಂದು ಮಾಡಿ. ಓಕೆ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿ ಇಡಿ. ಸತ್ತ ಮೇಲೆ ಯಾವ ಅಕ್ಕ ತಂಗಿನೂ ಬರಲ್ಲ, ಯಾವ ಅಣ್ಣ ತಮ್ಮನೂ ಬರಲ್ಲ, ಯಾವ ರಿಲೇಷನ್ಸು ಬರಲ್ಲ, ಆ್ಯಂಡ್ ಫ್ರೆಂಡ್ಗಳಂತೂ ಮುಂಚೆನೇ ಬರಲ್ಲ. ನಾನು ಅದೊಂದು ಮೆನ್ಷನ್ ಮಾಡ್ತೀನಿ, ಯಾಕಂದರೆ ನನ್ನ ಗಂಡನ ಜೊತೆ ಇದ್ದು ಎಲ್ರಿಗೂ ಹೇಳ್ತಾ ಇಲ್ಲ ನಾನು, ಯಾಕೆ ಎಲ್ರ ಬಗ್ಗೆನೂ ಮಾತಾಡೋಷ್ಟು ದೊಡ್ಡವಳಲ್ಲ, ಕೆಲವೊಬ್ರ ಬಗ್ಗೆ. ಸೊ ಕೆಲವೊಬ್ರ ಬಗ್ಗೆ ಮಾತ್ರ, ಕೆಲವೊಬ್ಬರು ಒಳ್ಳೆಯವರು ಇದ್ದಾರೆ, ಅವರು ಏನೋ ಹೇಳ್ಕೊಳಕ್ಕಾಗದೆ ಹೋದ್ರೂ ಮನಸ್ಸಿಂದ ಈ ಹುಡ್ಗಿಗೆ ಒಳ್ಳೇದಾಗ್ಲಪ್ಪ ಅಂತ ಅಂದ್ಕೊಳ್ಳೋರು ಒಳ್ಳೆಯವರು ಇದ್ದಾರೆ. ಸೊ ನಾನು ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಇನ್ನೊಬ್ರು ಒಂದು ಇಬ್ಬರು ಮೂರು ಜನ ಇದ್ದಾರೆ, ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನನ್ನ ಗಂಡ ಇದ್ದಾಗ ಅದಕ್ಕೆ ದುಡ್ಡು ಹಾಕು, ಫೋನ್ಪೇಲಿ ಕುಡಿಯೋಕ್ಕೆ ಬಾರಲ್ಲಿದ್ದೀನಿ, ಅದಕ್ಕಾಕು ಇದಕ್ಕಾಕು ಅಂದವರೆಲ್ಲ ಇವತ್ತು ನನ್ನ ಗಂಡನ ಮನೆ ವಿಚಾರ ನನ್ನ ವಿಚಾರನ ಮಾತಾಡ್ತಾರೆ. ಹಾದಿಲೋಗೋ ನಾಯಿಗಳು ಅವರು. ಸೊ ಇದ್ದಾಗ ದುಡ್ಡು ಹಾಕಿಸ್ಕೊಂಡು ಮಜಾ ಮಾಡೋಕ್ಕೆ ನನ್ನ ಗಂಡ ಬೇಕಿತ್ತು. ಸತ್ತ ಮೇಲೆ ಅವ್ರ ಯೋಗ್ಯತೆಗೆ ಒಂದು ಫೋನ್ ಮಾಡೋದು ಬೇಡ. ನಾನು ನನ್ನ ಗಂಡನ ಮನೆಗೆ ಹೋದಾಗ ರೋಡಲ್ಲಿ ಸಿಕ್ಕಿದಾಗ ಹೆಂಗಿದೀಯವ್ವ ಅಂತ ಕೇಳಲ್ಲ, ಚೆನ್ನಾಗಿದೆಯಾ ಮಗ ಚೆನ್ನಾಗದ ಅಂತ. ಸೊ ಅಂಥ ಫ್ರೆಂಡ್ಗಳು ನೀವು ಮಾಡ್ಕೊಳ್ಳೇಬೇಡಿ. ಒಬ್ಬ ಬೆಸ್ಟ್ ಫ್ರೆಂಡ್ ಇದ್ದರೆ ಸಾಕು ಕಷ್ಟ ಸುಖಕ್ಕೆ. ನೀವು 100 ಜನ ತುಂಬಾಕೊಂಡು 100 ಜನಕ್ಕೆ ಮಾಡಿ ಹಾಳಾಗೋದಕ್ಕಿಂತ ಒಂದು ಇಬ್ಬರು ಮೂರು ಜನ ಬೆಸ್ಟ್ ಫ್ರೆಂಡ್ಸ್ ಇತ್ತು ಅಂದರೆ ಅಷ್ಟೇ ಸಾಕು, ಅವರೇ ಸಾವಿರಾರು ಜನನ ತೂಗಿಸ್ತಾರೆ. ಓಕೆ, ಒಂದು ಮಾತಿದೆ, 1000 ಜನ ಸಂಬಂಧಿಕರಿಗಿಂತ ಒಬ್ಬ ಬೆಸ್ಟ್ ಫ್ರೆಂಡ್ ಮೇಲು ಅಂತ ಹೇಳಿ. ಹಾಗೆ ನನಗೆ ನನ್ನ ಗಂಡನ ಕಡೆ ಇದ್ದು ಅದೊಂದು ಸ್ವಲ್ಪ ಆಯಿತು. ಆ್ಯಂಡ್ ಕಾಮನಾಗಿ ಆಗೇ ಆಗುತ್ತೆ. ಸೊ ಇದ್ದಾಗ ಬರೋರು ಇಲ್ಲದೆ ಹೋದಾಗ ಬರಲ್ಲ. ಸೊ ನಾನು ಏನು ಹೇಳ್ತೀನಿ ನನ್ನ ವ್ಲಾಗಲ್ಲಿ, ಇದ್ದಾಗಲೇ ಮಾಡಿಡಿ, ಯಾರೂ ಬರಲ್ಲ, ಯಾವನೂ ಬರಲ್ಲ, ಯಾವಳು ಬರಲ್ಲ. ನಿಮ್ಮ ಹೆಂಡ್ತಿರ್ನೇ ದೂರ್ತಾರೆ, ನಿಮ್ಮ ಹೆಂಡ್ತಿನೇ ಸರಿ ಇಲ್ಲ ಅಂತಾರೆ. ಅದಕ್ಕೆ ಬದುಕಿದಾಗಲೇ ಮಾಡಿಡಿ. ನನ್ನ ಹೆಂಡ್ತಿಗೆ ಇಷ್ಟಪ್ಪ, ನನ್ನ ಮಕ್ಳಿಗಿಷ್ಟು, ನನ್ನ ಫ್ಯಾಮಿಲಿ ಇದ್ದಾರಲ್ಲ ಅವ್ರಿಗಿಷ್ಟು ಅದು ಮಾಡಿಡಿ. ಆವಾಗ ಯಾರೂ ನೀವಿಲ್ಲ ಅಂದ್ರೂ ಕೂಡ ನಿಮ್ಮ ಹೆಂಡ್ತಿನ ಮಾತಾಡಲ್ಲ. ಅವಳ ಹತ್ರನೂ ಏನೋ ದುಡ್ಡಿದೆಯಪ್ಪ, ಅವ್ನ ಗಂಡ ಮಾಡಿಟ್ಬಿಟ್ಟು ಹೋಗ್ಲಿ, ಚೆನ್ನಾಗೇ ಇರಲ್ಲ ನಾವು ಅವಳ ಜೊತೆ, ನಮಗೇನೋ ಅಷ್ಟು ಅಷ್ಟು ಕೊಡ್ತಾಳೇನೋ ಅಂತ ಥಿಂಕಿಂಗ್ ಮಾಡ್ತಾರೆ. ಅದೇ ಏನೂ ಇಲ್ಲಾಂದರೆ ನಮ್ಮ ತವೇ ಬಂದು ಕೇಳ್ತಾಳೆ ಇವಳು, ಇವಳ ತವ ಏನೂ ಇಲ್ಲ, ಇವಳನ್ನ ಓಡಿಸ್ಬಿಡೋಣ, ಬೇಡ ನಂದು ನನ್ನ ಗಂಡಂದು ಅಂತ ಕೇಳ್ತಾಳೆ, ಇವಳನ್ನ ಕಳಿಸೇ ಬಿಡೋಣ ಅಂತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದು ಕರೆಕ್ಟಾಗಿ ಬದುಕಿದಾಗ ಮಾಡಿಡಿ, ಇಲ್ಲ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ಪರಿಸ್ಥಿತಿ ಇವತ್ತು ನನ್ನ ಗಂಡ ನನಗೆ ಏನೂ ಮಾಡಿಟ್ಟಿಲ್ಲ ಆಯಿತಾ. ನನ್ನ ಗಂಡಂದು ಅಂತ ನನ್ನ ಹತ್ರ ನನ್ನ ಗಂಡನ ಮೊಬೈಲ್ ಬಿಟ್ಟರೆ, ಆ್ಯಂಡ್ ಬೆಂಗ್ಳೂರಿಗೆ ಹೋದಾಗ ಮನೆ ಖಾಲಿ ಮಾಡ್ಕೊಬಂದಾಗ ಅವ್ರ ಅಣ್ಣನ ಮನೇಲಿತ್ತು ಬಟ್ಟೆಗಳೆಲ್ಲ ಚೆನ್ನಾಗಿರೋದೆಲ್ಲ ಎತ್ತಿಟ್ಕೊಂಡಿದ್ರು. ಅವಾಗ 2 ಶರ್ಟ್ ತೊಗೊಬಂದಿದ್ದೀನಿ. ಸಂತು ಬರ್ಡೇಗೆ ಒಂದು ಗಿಫ್ಟ್ ಕೊಟ್ಟಿದ್ದು ಒಂದು, ಇನ್ನೊಂದು ಯಾವುದೋ ಒಂದು ಫಂಕ್ಷನ್ಗೆ ಅಂತೇಳಿ ನಾನು ತುಂಬ ಇಷ್ಟಪಟ್ಟು ತೊಗೊಬಂದಿದ್ದು ಒಂದು ಶರ್ಟು. 2 ಶರ್ಟ್ನ ತೊಗೊಬಂದೆ ನೆನಪಿಗೆ, ನನ್ನ ಗಂಡನ ನೆನಪಿಗೆ ನನ್ನ ಹತ್ರ ಇರಬೇಕು, ನನ್ನ ಗಂಡ ಹಾಕೋತಿದ್ದ ಬಟ್ಟೆ ಅಂಥೇಳಿ. ಇನ್ನೊಂದು ಸಂತದ್ದು ಮೊಬೈಲ್, ಅದು ಕೂಡ ಒಂದು ಡೆತ್ತಾದ 6 ತಿಂಗಳ ಮೇಲೆ ನನ್ನ ಕೈಗೆ ಸಿಕ್ಕಿತ್ತು ಅದು. ಸೊ ಇಷ್ಟೇ ನನ್ನ ಗಂಡನ ವಸ್ತುಗಳು ನನ್ನ ಹತ್ರ ಇರೋದು. ಇನ್ನು ಏನಂದ್ರೆ ಏನೂ ಇಲ್ಲ ನನ್ನ ಹತ್ರ, ಅರ್ಥ ಆಯ್ತಾ? ಎಲ್ಲನೂ ಬಿಡಿಸಿ ಹೇಳೋ ಸಂದರ್ಭ ಬರುತ್ತೆ, ಟೈಮ್ ಬರುತ್ತೆ, ಅವತ್ತು ಹೇಳ್ತೀನಿ ಎಲ್ಲನೂ. ಇವಾಗ ಬೇಡ, ಇಷ್ಟು ಸಾಕು. ಏನು ಹೇಳ್ತೀನಿ ಅಂದರೆ, ಇದ್ದಾಗಲೇ ಮಾಡಿಡಿ, ಯಾವನೂ ಆಗೋದಿಲ್ಲ. ಹಾದಿಲೋಗೋ ನಾಯಿಗಳು ಮಾತಾಡ್ತವೆ. ಅದೇ ನಾವು ಮಾಡಿಟ್ಬಿಟ್ರೆ, ಗಂಡ ಮಾಡಿಟ್ಬಿಟ್ಟು ಹೋಗೋನೆ ಕಣೋ, ಇವನು ಮಾತಾಡ್ಸಂಗಿಲ್ಲ ಅಂತ ಹೆದರ್ಕೋತಾರೆ. ದುಡ್ಡು ಕಾಸಲ್ಲ ಅವಳೆ ಏನೋ ಇಲ್ಲ, ಒಂದು ಜನಗಳ ಸಪೋರ್ಟೇ ಇರಬೇಕು. ಒಂದು ಸ್ವಲ್ಪ ಚೆನ್ನಾಗಿರೋ ಜನಗಳ ಸಪೋರ್ಟಿವ್ ಇದ್ದರೆ ಜನ ಹೆದರ್ಕೊಳ್ಳಲ್ಲ, ಅಂದರೆ ಹೆದರ್ಕೊತಾರೆ, ಮಾತಾಡಲ್ಲ. ನನಗೇನಾಯಿತು, ಸಪೋರ್ಟಿವು ಯಾರೂ ಇಲ್ಲ, ದುಡ್ಡು ಕಾಸು ಮುಂಚೆನೇ ಇಲ್ಲ, ನನ್ನ ಗಂಡ ಏನು ಮಾಡಿಟ್ಬಿಟ್ಟು ಹೋಗೇ ಇಲ್ಲ. ಸೊ ಎಲ್ಲ ಬಂದು ಇಲ್ಲಿ ಬಂದು ಕೂತ್ಕೊಂತು. ಇವತ್ತು ನನ್ನ ಮಗನ ಕಾನ್ವೆಂಟಿಗೆ ಸೇರಿಸ್ಬೇಕು, ನನ್ನ ಹತ್ರ ಒಂದು 30,000 ಆಗುತ್ತೆ ಸಾಲಿಗ್ರಾಮಕ್ಕೆ ಹಾಕೋಕ್ಕೆ. 30,000 ದುಡ್ಡನ್ನ ಏನು ಮಾಡೋದು ಅಂತ 15 ದಿನದಿಂದ ಯೋಚನೆ ಮಾಡ್ತಾಯಿದ್ದೀನಿ. ಅದೇ ನನ್ನ ಹಸ್ಬೆಂಡ್ ಇದ್ದಿದ್ದರೆ ನಾನು ಬ್ಯಾಂಗ್ಳೂರಲ್ಲೇ ಸೇರಿಸ್ತಾ ಇದ್ದೆ, ಇಷ್ಟರಲ್ಲಿ ಅಡ್ಮಿಷನ್ ಆಗಿರೋದು. ನಾನು ಎಲ್ಲನೂ ಯೋಚನೆ ಮಾಡ್ತೀನಿ. ನನಗೆ ಮಾತ್ರ ಇವತ್ತು ಯೋಚನೆ ಇದೆ, ಗಂಡನ್ನ ತಿನ್ಕೊಂಡು, ಹಳ್ಳಿ ಕಡೆ ಅಂತಾರೆ ತಿನ್ಕೊಂಡು ಅಂತ. ಸೊ ಕಳ್ಕೊಂಡು, ಗಂಡನ ಕಳ್ಕೊಂಡು ನನಗೆ ಮಾತ್ರ ಯೋಚನೆ ಇದೆ, ಬೇರೆಯವ್ರಿಗೆ ಯಾರಿಗೂ ಯೋಚನೆ ಇಲ್ಲ, ಯಾರೂ ಬರಲ್ಲ. ಹೇಳ್ತೀನಲ್ಲ, ಗಂಡನಿಗೆ ಹೆಂಡ್ತಿ ಆಗಬೇಕು, ಹೆಂಡ್ತಿಗೆ ಗಂಡನಾಗಬೇಕು. ಈ ಮೂರನೇವ್ರು ಬರ್ತಾರಲ್ಲ ಜಗಳ ಹಸ್ಬಿಟ್ಟು ಮಜಾ ತಗೊಳ್ಳೋರು, ಅವರು ದುಡ್ಡು ಕಿತ್ಕೊಳಕ್ಕೆ ಬರ್ತಾರೆ. ಗಂಡ ಹೆಂಡ್ತಿ ಚೆನ್ನಾಗ್ಬಿಟ್ರೆ ನಮಗೆ ಸಿಗೋದು ಸಿಗಲ್ಲ, ಇವರಿಬ್ಬರನ್ನ ಜಗಳ ಹತ್ಕೊಂಡೇ ದೂರ ಮಾಡಬೇಕು ಅಂಥವ್ರನ್ನಂತೂ ನಂಬಲೇಬೇಡಿ ಗೈಸ್. ಅದೇನೋ ಹೇಳ್ತಾರಲ್ಲ, ಉರಿಯೋ ಬೆಂಕಿಗೆ ತುಪ್ಪ ಹಾಕಿ ಮಜಾ ತಗೋತಾರಲ್ಲ, ಆ ಥರ ಮಜಾ ತಗೋತಾರೆ. ನಮ್ದೇನಾದ್ರು ಬೇಳೆಕಾಳು ಬೇಯುತ್ತಾ, ಮಧ್ಯದಲ್ಲಿ ನಮಗೇನಾದ್ರು ಸಿಗುತ್ತಾ ಅಂತ. ಅಂಥವ್ರನ್ನೆಲ್ಲ ದೂರ ಇಟ್ಬಿಡಿ, ಅಂಥ ಲೋಫರ್ಗಳನ್ನ. ಯಾರಿಗೆ ಯಾರು ಯಾವನು ಯಾವಳು ಆಗೋದಿಲ್ಲ. ನನಗೆ ನ್ಯಾಲ್ಗೆಲಿ ಬತ್ತೈತೆ ಮಾತುಗಳು, ಬೇಡ ಅಂತ ಗಂಟ್ಲಲ್ಲೇ ಅವಾಯ್ಡ್ ಮಾಡ್ತಾ ಇದ್ದೀನಿ. ಬೇಡ, ನ್ಯಾಲ್ಗೆನ ಹರಿಬಿಡೋದು ಬೇಡ ಅಂತ ಹೇಳಿ ನನಗೆ ನಾನೇ ಕಂಟ್ರೋಲ್ ಮಾಡ್ಕೋತಾ. ಇನ್ನೂ ತುಂಬ ಇದ್ದಾವೆ ಹೇಳೋವು, ಇಷ್ಟು ಸಾಕು. ಒಂದು ಲಾಸ್ಟ್ ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಬೇಡಿ. ದಯವಿಟ್ಟು ಸ್ವಲ್ಪ ಕೂತ್ಕೊಂಡು 5 ನಿಮಿಷ ಯೋಚನೆ ಮಾಡಿ. ಮುಂದೆ ನನ್ನ ಹೆಂಡತಿ ಮಕ್ಕಳು ಭವಿಷ್ಯ ಏನು, ಅಥವಾ ವೈಫ್ಸ್ ಆದರೆ ಮುಂದೆ ನನ್ನ ಗಂಡಂದು, ನಮ್ಮದು, ನಮ್ಮ ಮಕ್ಕಳದ್ದು ಭವಿಷ್ಯ ಏನು ಅಂತ ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಿ. ಬೇರೆಯವ್ರಿಗೆ ವಿಚಾರಕ್ಕೆ ಜಗಳ ಆಡೋದಕ್ಕೆ ನಿಮ್ಮ ವಿಚಾರಗಳಲ್ಲಿ ನೀವು ಖುಷಿಯಾಗಿದ್ಕೊಂಡು ಸ್ವಲ್ಪ ದುಡ್ಡು ಕಾಸು ಸೇವಿಂಗ್ಸ್ ಮಾಡಿಕೊಂಡು ಚೆನ್ನಾಗಿರಿ. ಓಕೆ, ಫೋನ್ ಮಾಡ್ಕೊಂಡು ಹತ್ಕೊಂಡು ಇದು ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ಇನ್ನೊಂದು ಮಾಡಿಕೊಂಡು ಗಂಡ ಹೆಂಡ್ತಿ ತಂದಿಟ್ಟು ಅವ್ರು ಯಾರೂ ಬರಲ್ಲ.
ಓಕೆ, ಗಂಡ ಸತ್ತೋದ ಅಂದರೆ ಅವ್ರುಗಳು ಯಾರು ಬರೋದೇ ಇಲ್ಲ. ಇನ್ನೇನು ಅಲ್ಲಿ ಬರ್ತಿದ್ದ ಪ್ರಾಫಿಟ್ ನಿಂತೋಯ್ತಲ್ವ, ಇನ್ನೇನಕ್ಕೆ ಬರ್ತಾರೆ? ಅದೇ ಇದ್ದಾಗ ಮಾತ್ರ ಬರೋರು. ಸೊ ಆ ಥರ ಎಲ್ಲ ಆಗುತ್ತೆ. ಸೊ ನೀವು ಹುಷಾರಾಗಿರಿ. ನನ್ನ ಲೈಫ್ ಅಂತೂ ಸಂಪೂರ್ಣವಾಗಿ ಹಾಳಾಗೋಯ್ತು. ನೀವುಗಳು ಯಾರೇ ನನ್ನ ವ್ಲಾಗ್ಸ್ ನೋಡ್ತಿದ್ದೀರೋ ತುಂಬ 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 ಹುಷಾರಾಗಿರಿ ಇಂಥ ಜನಗಳಿಂದ ಆಗಲಿ, ಆ್ಯಂಡ್ ದುಡ್ಡು ಕಾಸು ವಿಚಾರಗಳಲ್ಲಿ ತುಂಬ ಕೇರ್ಫುಲ್ ಆಗಿರಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಬಾಯ್.